ಎಲ್ಲರಿಗೂ ನಮಸ್ಕಾರ. ನಾನು ಇಲ್ಲಿ Joga ಗ್ರಾಮಕ್ಕೆ ಬಂದಿದ್ದೇನೆ. ಶ್ರೀ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ದೇವಸ್ಥಾನ ಹಾಗೂ ಶ್ರೀ ಸದ್ಗುರು ವೆಂಕಾವಧೂತರು, ಶ್ರೀ ಸದ್ಗುರು ಗಿರಿಯದಾಸರ ಮಠ ಇದೆ. ಇದು sandur Tq., Ballari ಜಿಲ್ಲೆ. ಇದು ವಿಶಾಲವಾದ ಒಂದು ವಾತಾವರಣ ಇದೆ. ಹೀಗಿದೆ ನೋಡಿ. ಇಲ್ಲಿ ಆಶ್ರಮದ ಈ ಮಠದ ಒಳಗಡೆ ಹೋಗೋಣ. ಇಲ್ಲಿ ಎದುರುಗಡೆ ವಿಶಾಲವಾದ ಒಂದು ಆಲದ ಮರ, ಅದನ್ನು ನೋಡಲಿಕ್ಕೆ ಭಾಳಷ್ಟು ಸಂತೋಷ ಆಗ್ತದೆ. ನೋಡಿ ಹೇಗಿದೆ, ಎಷ್ಟು ವಿಶಾಲವಾಗಿದೆ. ಇದೆಲ್ಲ ಪ್ಲೇಸ್ ಖಾಲಿ ಇದೆ. ಇದು ಇಲ್ಲಿ ಅಲ್ಲಿ ಅರ್ಚಕರು ಇರ್ತಕ್ಕಂಥ ವಾಸದ ಮನೆ. ಇಲ್ಲಿ ಸದ್ಗುರು ಕೆಂಚಾವಧೂತರ ಮಠ ಇದೆ, ಸಮಾಧಿ ಇಲ್ಲಿ ನೋಡ್ಬೋದು. ಕೆಂಚಾವಧೂತರನ್ನ ನಿಮ್ಗೊಂದು ಸ್ವಲ್ಪ ಈ ಬೀಗ ಹಾಕಿದ್ದಾರೆ, ತೋರಿಸ್ತಾ ಇದ್ದೀನಿ ಹಾಗೇನೆ. ಓಕೆ, ಇದು ಕಾಳಿಕಾದೇವಿ ದೇವಸ್ಥಾನ.
ಎಷ್ಟು ಚಂದ ಕಾಣುತ್ತ.
ಇದು ಕಾಳಿಕಾದೇವಿ ದೇವಸ್ಥಾನ ಎಂಟ್ರೆನ್ಸ್. ಇಲ್ಲಿ ದೇವ ಪುರಾಣಕ್ಕೆ ಇಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇದು ಕೆಂಚಾವಧೂತರ ಮಠ, ಕೆಂಚಾವಧೂತರ ಒಂದು ಫೋಟೋ, ಅಮ್ಮ ಕಾಳಿಕಾದೇವಿ ಒಂದು ದೇವಸ್ಥಾನ ವಿಗ್ರಹ ಭಾಳಷ್ಟು ಸುಂ ತುಂಬ ಸುಂದರವಾಗಿದೆ ನೋಡ್ರಿ. ಅದ್ಭುತವಾದ ವಿಶೇಷವಾಗಿರ್ತಕ್ಕಂಥ ಶಾಂತಮೂರ್ತಿ. ಇಲ್ಲಿ ಶ್ರೀಚಕ್ರನೂ ಇದೆ, ಅದನ್ನು ಕೂಡ ನೀವು ಗಮನಿಸ್ಬೋದು. ಇಲ್ಲಿ ಘಟಸ್ಥಾಪನೆ ಮಾಡಿದ್ದಾರೆ, ಅದನ್ನು ತೋರಿಸ್ತೇನೆ. ಇಲ್ಲಿ ಒಬ್ಬೊಬ್ಬರು ಒಂದೊಂದು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಘಟಸ್ಥಾಪನೆ ಇರ್ತದೆ. ಇಲ್ಲಿ ಒಂದು ಪುಟ್ಟಿ ಒಳಗೆ ನವಧಾನ್ಯಗಳನ್ನ ಹಾಕ್ಬಿಟ್ಟು ಘಟಸ್ಥಾಪನೆ ಮಾಡಿದ್ದಾರೆ. ಈ ಕಡೆ ಮತ್ತು ಈ ಕಡೆ ದೀಪವನ್ನು ಕೂಡ ಇಲ್ಲಿ ಹಾಕಿದ್ದಾರೆ, ನೋಡ್ಬೋದು. ಈಗ ಮುಂದೆ ಇಲ್ಲೊಬ್ಬರ ಸಮಾಧಿ ಇದೆ, ದಾಸಪ್ಪರ ಗಿರಿಯ ದಾಸಪ್ಪರ ಒಂದು ಮಠ ತೋರಿಸ್ತೇನೆ. ಇದು ದತ್ತಿ ಇಲಾ ದತ್ತಿ ಇಲಾಖೆಗೆ ಸಂಬಂಧಿಸ್ತಕ್ಕಂಥದ್ದು.
ಇದು ಗಿರಿಯದಾಸರ ದೇವಸ್ಥಾನ. ಗಿರಿಯದಾಸರ ಇದು ಹೀಗಿದೆ ದೇವಸ್ಥಾನ. ಈ ಕಡೆ ಈ ಕಡೆ ಎಲ್ಲ ನೋಡ್ತೀನಿ, ಬೀಗ ಹಾಕಿದ್ದಾರೆ. ಓಕೆ, thank you. ಎಲ್ಲ ಪ್ರಕೃತಿ ವಿಶಾಲವಾಗಿದೆ, ಎಲ್ಲ ಪರಿಸರ ಭಾಳಷ್ಟು ತಣ್ಣಗಿದೆ. Okay, thank you. ನನ್ನ ಮೊದಲನೇ ವಿಡಿಯೋ. Thank you ನಿಮ್ಮೆಲ್ಲರೂ, thank you.